ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಂದಿರಾಗಾಂಧಿ ವಸತಿ ಶಾಲೆ ಪರಶುರಾಮಪುರ, ಈ ಒಂದು ಶಾಲೆಯಲ್ಲಿ ನಡೆದಂತಹ 2024-25ನೇ ಸಾಲಿನ ಪರಶುರಾಂಪುರ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಮೂಡಿಬಂದಂತಹ ಜಾನಪದ ಗೀತೆಗಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಕಲೋತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.
ಮಾನಸ. ನಾವು 8ನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ನಮ್ಮ ಶಾಲೆಯ ಹೆಸರು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪರಶುರಾಮಪುರ. ಗುರ್ಜಿ ಗುರ್ಜಿ ಎಂಬ ಜಾನಪದ ಗೀತೆಗೆ ನೃತ್ಯವನ್ನು ಮಾಡುತ್ತಿದ್ದೇವೆ. ಧನ್ಯವಾದಗಳು. ನಿಮ್ಮ ಮುಂದೆ ಪ್ರಾರಂಭಿಸುತ್ತೇವೆ.
ಗುರ್ಜಿ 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 ಬಂದರ ಬರವೋ ಬರಿ, ಮಳೆ ಇಲ್ದಿದ್ದೂರಾಗ ಮಳೆ ತರ್ಸಕ ಗುರ್ಜಿ ಬಂದರ ಬರವೋ ಬರಿ, ಬರವೋ ಬರಿ. ಗುರ್ಜಿ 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 ಬಂದರ ಬರವೋ ಬರಿ. ಗುರ್ಜಿ ಗುರ್ಜಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ. ಗುರ್ಜಿ ಗುರ್ಜಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ. ಕಾರ ಮಳೆಯೋ ಕಪತ್ತು ಮಳೆಯೋ ಸುರಿ ಸುರಿಯೋ ಮಳೆರಾಯ. ಕಾರ ಮಳೆಯೋ ಕಪತ್ತು ಮಳೆಯೋ ಸುರಿ ಸುರಿಯೋ ಮಳೆರಾಯ. ತಂದನ್ನೋ ತಾನೋ ತಾನನ್ನೋ ತಾನೋ ತಂದನ್ನೋ ತಾನೋ ತಾನನ್ನೋ ತಾನೋ. ಬಣ್ಣ ಕೊಡುತ್ತೀನಿ ಬಾರಲೆ ಮಳೆಯೇ, ಸುಣ್ಣ ಕೊಡುತ್ತೀನಿ ಸುರಿಸಲೆ ಮಳೆ. ಬಣ್ಣ ಕೊಡುತ್ತೀನಿ ಬಾರಲೆ ಮಳೆಯೇ, ಸುಣ್ಣ ಕೊಡುತ್ತೀನಿ ಸುರಿಸಲೆ ಮಳೆ. ಬಣ್ಣ ಸುಣ್ಣ ಎರಡು ಕೊಡುತ್ತೀನಿ, ಬಣ್ಣ ಸುಣ್ಣ ಎರಡು ಕೊಡುತ್ತೀನಿ. ಸುರಿ ಸುರಿಯೋ ಮಳೆರಾಯ, ಸುರಿ ಸುರಿಯೋ ಮಳೆರಾಯ. ತಂದನ್ನೋ ತಾನೋ ತಾನನ್ನೋ ತಾನೋ ತಂದನ್ನೋ ತಾನೋ ತಾನನ್ನೋ ತಾನೋ. ಗೊರ್ಜಿ ಗೊರ್ಜಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ. ಗೊರ್ಜಿ ಗೊರ್ಜಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ. ಕಾರ ಮಳೆಯೋ ಕಪತ್ತು ಮಳೆಯೋ ಸುರಿ ಸುರಿಯೋ ಮಳೆರಾಯ. ಕಾರ ಮಳೆಯೋ ಕಪತ್ತು ಮಳೆ ಸುರಿ ಸುರಿಯೋ ಮಳೆರಾಯ ತಂದನ್ನೋ ತಾನೋ ತಾನನ್ನೋ ತಾನೋ ತಂದನ್ನೋ ತಾನೋ ತಾನನ್ನೋ ತಾನೋ. ಕೊಂಡು ಕೊಡುತ್ತೀನಿ ಕೊಡುಗಲೆ ಮಳೆಯೇ ಮಿಂಚು ಕೊಡು ಕಿಡಿಸಲೆ ಮಳೆ. ಕೊಂಡು ಕೊಡುತ್ತೀನಿ ಕೊಡುಗಲೆ ಮಳೆಯೇ ಮಿಂಚು ಕೊಡುತ್ತೀನಿ ಕಿಡಿಸಲೆ ಮಳೆ. ಗುಂಡು ಮಿಂಚು ಎರಡು ಕೊಡುತ್ತೀನಿ, ಗುಂಡು ಮಿಂಚು ಎರಡು ಕೊಡು. ಸುರಿ ಸುರಿಯೋ ಮಳೆರಾಯ, ಸುರಿ ಸುರಿಯೋ ಮಳೆರಾಯ, ತಂದನ್ನೋ ತಾನೋ ತಾನನ್ನೋ ತಾನೋ ತಂದನ್ನೋ ತಾನೋ ತಾನನ್ನೋ.
ಅಯ್ಯೋ, ಮುರ್ದಾಕ್ಬಿಡ್ತೀನಿ.
ಕುರ್ಚಿ ಕುರ್ಚಿ ಎಲ್ಲಾಡಿ ಬಂದೆ ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ.
ಮಾತಾಡಬೇಡ, ವಿಡಿಯೋ ಲೆಂತ್ ಆಗುತ್ತೆ ಸುಮ್ಮನೆ.
ಎಲ್ಲಾಡಿ ಬಂದೆ ಹಳ್ಳ ಕೊಳ್ಳ ಸುತ್ತಾಡಿ. ಕಾರ ಮಳೆಯೋ ಕಪತ್ತು ಮಳೆ ಸುರಿ ಸುರಿಯೋ ಮಳೆರಾಯ. ಕಾರ ಮಳೆಯೋ ಕಪತ್ತು ಮಳೆಯೋ ಸುರಿ ಸುರಿಯೋ ಮಳೆರಾಯ. ತಂದನ್ನೋ ತಾನೋ ತಾನನ್ನೋ ತಾನು ತಂದನ್ನೋ ತಾನೋ ತಾನನ್ನೋ ತಾನು. ಬೆಟ್ಟದ ಮ್ಯಾಲೆ ಹೋಗ್ಯಾರೋ ಕಂಬಲ್ ಕ್ಯಾರು ಬೀಸ್ಯಾರೋ. ಬೆಟ್ಟದ ಮ್ಯಾಲೆ ಹೋಗ್ಯಾರೋ ಕಂಬಲ್ ಕ್ಯಾರು ಬೀಸ್ಯಾರೋ. ವಿರಾಟ ಪರ್ವತ ಏರ್ಯಾರೋ, ವಿರಾಟ ಪರ್ವತ ಏರ್ಯಾರೋ. ಮಳೆಯನ್ನು ಕೈ ಬೀಸಿ ಕರೆದಾರ, ಮಳೆಯನ್ನು ಕೈ ಬೀಸಿ ಕರೆದಾರ. ತಂದನ್ನೋ ತಾನೋ ತಾನನ್ನೋ ತಾನೋ ತಂದನ್ನೋ ತಾನೋ ತಾನನ್ನೋ ತಾನೋ. ಕುರ್ಚಿ ಕುರ್ಚಿ ಎಲ್ಲಾಡಿ ಬಂದೆ ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ. ಕುರ್ಚಿ ಕುರ್ಚಿ ಎಲ್ಲಾಡಿ ಬಂದೆ ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ. ಕಾರ ಮಳೆಯೋ ಕಪತ್ತು ಮಳೆಯೋ ಸುರಿ ಸುರಿಯೋ ಮಳೆರಾಯ. ಕಾರ ಮಳೆಯೋ ಕಪತ್ತು ಮಳೆಯೋ ಸುರಿ ಸುರಿಯೋ ಮಳೆರಾಯ. ತಂದನ್ನೋ ತಾನೋ ತಾನನ್ನೋ ತಾನೋ ತಂದನ್ನೋ ತಾನೋ ತಾನನ್ನೋ.